ಇವತ್ತು ಸಚಿವ ಸಂಪುಟದ ಮುಂದೆ ಬರುತ್ತೆ ಸರ್ ಚರ್ಚೆ ಇದೆ ಸರ್. ಕೋವಿಡ್ ವರದಿ ಸರ್.
ಕೋವಿಡ್ ವರದಿ, ಬಿಜೆಪಿ ಅವಧಿಯಾದಂಥ ಕೋವಿಡ್ ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ, ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ.
ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು ಅಂತ ಒಂದು ಮಾತುಗಳು ಕೇಳಿ ಬರ್ತಾರೆ.
ಅದ್ರ ಬಗ್ಗೆ ನಾನು
ಇವತ್ತು ಸಚಿವ ಸಂಪುಟದ ಮುಂದೆ ಬರುತ್ತೆ ಸರ್ ಚರ್ಚೆ ಇದೆ ಸರ್. ಕೋವಿಡ್ ವರದಿ ಸರ್.
ಕೋವಿಡ್ ವರದಿ, ಬಿಜೆಪಿ ಅವಧಿಯಾದಂಥ ಕೋವಿಡ್ ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ, ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ.
ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು ಅಂತ ಒಂದು ಮಾತುಗಳು ಕೇಳಿ ಬರ್ತಾರೆ.
ಅದ್ರ ಬಗ್ಗೆ ನಾನು
ಇವತ್ತು ಸಚಿವ ಸಂಪುಟದ ಮುಂದೆ ಬರುತ್ತೆ ಸರ್ ಚರ್ಚೆ ಇದೆ ಸರ್. ಕೋವಿಡ್ ವರದಿ ಸರ್.
ಕೋವಿಡ್ ವರದಿ, ಬಿಜೆಪಿ ಅವಧಿಯಾದಂಥ ಕೋವಿಡ್ ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ, ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ.
ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು ಅಂತ ಒಂದು ಮಾತುಗಳು ಕೇಳಿ ಬರ್ತಾರೆ.
ಅದ್ರ ಬಗ್ಗೆ ನಾನು
ಇವತ್ತು ಸಚಿವ ಸಂಪುಟದ ಮುಂದೆ ಬರುತ್ತೆ ಸರ್ ಚರ್ಚೆ ಇದೆ ಸರ್. ಕೋವಿಡ್ ವರದಿ ಸರ್.
ಕೋವಿಡ್ ವರದಿ, ಬಿಜೆಪಿ ಅವಧಿಯಾದಂಥ ಕೋವಿಡ್ ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ, ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ.
ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು ಅಂತ ಒಂದು ಮಾತುಗಳು ಕೇಳಿ ಬರ್ತಾರೆ.
ಅದ್ರ ಬಗ್ಗೆ ನಾನು
ಇವತ್ತು ಸಚಿವ ಸಂಪುಟದ ಮುಂದೆ ಬರುತ್ತೆ ಸರ್ ಚರ್ಚೆ ಇದೆ ಸರ್. ಕೋವಿಡ್ ವರದಿ ಸರ್.
ಕೋವಿಡ್ ವರದಿ, ಬಿಜೆಪಿ ಅವಧಿಯಾದಂಥ ಕೋವಿಡ್ ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ, ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ.
ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು ಅಂತ ಒಂದು ಮಾತುಗಳು ಕೇಳಿ ಬರ್ತಾರೆ.
ಅದ್ರ ಬಗ್ಗೆ ನಾನು.